ಎಲ್ಲರಿಗೂ ನಮಸ್ಕಾರ. ಬ್ರಹ್ಮವೇದ್ ಗುರುಕುಲಕ್ಕೆ ನಿಮ್ಮನ್ನ ಬರ ಹೇಳ್ತಾ ಇದ್ದೀನಿ. ನಾನು ಪ್ರದೀಪ್. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ಕನ್ನು ತೊಗೊಂಬಂದಿದ್ದೀನಿ. ಸೊ ಟಾಪಿಕ್ ಏನು ಅಂತಂದರೆ, ಯಾರಾದರೂ ಒಬ್ಬರು ವ್ಯಕ್ತಿ ಕಳೆದೋಗಿದ್ದರೆ ಅಥವಾ ಎಲ್ಲನ ಹೋಗಿದ್ದರೆ, ಮನೆ ಬಿಟ್ಟು ಹೋಗಿದ್ದರೆ, ಊರು ಬಿಟ್ಟು ಹೋಗಿದ್ದರೆ ಅವರೆಲ್ಲ ವಾಪಸ್ ಬರ್ತಾರಾ ಬರೋದಿಲ್ವಾ? ಸೊ ಯಾವ ಕಾರಣದ ಮೇಲೆ ಅವರು ಊರು ಬಿಟ್ಟು ಹೋಗಿರುವಂಥ ಸಾಧ್ಯತೆಗಳಿರುತ್ತೆ ಸೊ ಅನ್ನೋ ಒಂದು ವಿಚಾರನ ಹೇಗೆ ನಾವು ತಿಳ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಇದು ಇಷ್ಟ ಆದರೆ ಇನ್ನೊಂದು ನಾಲ್ಕು ಜನಕ್ಕೆ ಇದನ್ನು ಶೇರ್ ಮಾಡಿ. ಇಷ್ಟ ಆದರೆ ಮಾತ್ರ ಮಾಡಿ, ಇಲ್ಲ ಅಂದರೆ ಬೇಡ. ಟಾಪಿಕ್ ಹೋಗೋಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್. ನಿನ್ನೆ ನಮ್ಮದು ಹೊಸ ಬ್ಯಾಚ್ ಶುರುವಾಗಿದೆ. ಯಾರಾದರೂ ಆಸಕ್ತರು ಇದ್ದರೆ ಕ್ಲಾಸಿಗೆ ಜಾಯ್ನ್ ಆಗೋದಕ್ಕೆ ನೀವು ಜಾಯ್ನ್ ಆಗ್ಬೋದು. ಓಕೆ, ಅದಾದಮೇಲೆ ಕನ್ಸಲ್ಟೇಷನ್ಸ್ ಕೂಡ ನಾವು ಕೊಡ್ತಾ ಇದ್ದೀವಿ. ಸೊ ಕನ್ಸಲ್ಟೇಷನ್ಸ್ ಯಾರಿಗಾದರೂ ಬೇಕು ಅನ್ನೋರು ಕೂಡ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ಕನ್ಸಲ್ಟೇಷನ್ ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡ್ಕೊಳ್ಳಿ. ಓಕೆ, ಸೊ ಈಗ ಟಾಪಿಕ್ ಹೋಗೋಣ. ಸೊ ಈ ಟಾಪಿಕನ್ನು ನಾನು ಪ್ರಶ್ನಾಶಾಸ್ತ್ರದ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೇನೆ. ಜಾತಕದ ಮುಖಾಂತರ ಕೂಡ ನೀವು ತಿಳ್ಕೊಳ್ಬೋದು. ಜಾತಕದ ಮುಖಾಂತರ ನೀವು ತಿಳ್ಕೊಳ್ಬೇಕು ಅಂತಂದರೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ತಿಳಿದಿಟ್ಕೊಂಡಿರಬೇಕು. ಪ್ರಶ್ನಾಶಾಸ್ತ್ರಕ್ಕೆ ಇದು ಯಾವುದೂ ಬೇಡ. ಪ್ರಶ್ನಾಶಾಸ್ತ್ರನ ಹಾಕಿ ನೀವು ಇದನ್ನು ತಿಳ್ಕೊಳ್ಬೋದು. ಸೊ ಈಗ ನಾನು ಹೊರಾರಿ ಅನ್ನೋದ್ರ ಮೇಲೆ ಪ್ರೆಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಒಂದರಿಂದ ಇನ್ನೂರ ನಲವತ್ತೊಂಬತ್ತರ ಒಳಗಡೆ ಒಂದು ನಂಬರನ್ನು ಕೊಡಬೇಕು ನಾವು. ಸೊ ನೆನ್ ಲಾಸ್ಟ್ ವೀಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಿಮಗೆ ಪ್ರಶ್ನಾಶಾಸ್ತ್ರದ ಮುಖಾಂತರ ನೀವು ಹೇಗೆ ಇದನ್ನು ತೊಗೊಳ್ಬೇಕು ಅಂತೆಲ್ಲ ಕೂಡ. ಸೊ ಇವಾಗ ಒಂದರಿಂದ ಟೂ ಫಾರ್ಟಿ ನೈನ್ ಒಳಗಡೆ ಒಂದು ನಂಬರ್, ಅಥವಾ ಇಲ್ಲಿ ಗಣೇಶ ಇದೆ ನೋಡಿ. ಸೊ ಗಣೇಶನ ಮೇಲೆ ಪ್ರೆಸ್ ಮಾಡಿದ ತಕ್ಷಣ ಒಂದು ಆಟೋ ನಂಬರ್ ಕೊಡುತ್ತೆ. ಸೊ ಇನ್ನೂರ ಹನ್ನೆರಡು ಅನ್ನೋ ಒಂದು ನಂಬರ್ನ ತೊಗೊಂಡಿದೆ. ಸೊ ಈಗ ನಾನು ಸಬ್ಮಿಟ್ ಮಾಡ್ತಾಯಿದ್ದೀನಿ. ಓಕೆ, ಇದು ಪ್ರಶ್ನಾ ಡೀಟೇಲ್ಸ್. ಸೊ ಇಲ್ಲಿ Cuspal links ಅಂತ ಇದೆ ನೋಡಿ. ಸೊ ಈ ಜಾಗದಿಂದ ನಾವು ಆ ಪ್ರಶ್ನೆಗೆ ಉತ್ತರವನ್ನು ತಗೊಳ್ತೀವಿ. ಇಲ್ಲಿ ನಾವು ಒಂದು ವ್ಯಕ್ತಿ ಕಳೆದೋಗಿದ್ದಾನೆ ಅಥವಾ ಎಲ್ಲೋ ಮಿಸ್ ಆಗಿದ್ದಾರೆ, ಎಲ್ಲೋ ಓಡೋಗಿದ್ದಾರೆ, ಅವ್ರು ವಾಪಸ್ ಬರ್ತಾರೋ ಇಲ್ವೋ ಅನ್ನೋ ಒಂದು ಪ್ರಶ್ನೆನ ಕೇಳ್ತಾ ಇದ್ದೀರಾ ಅಂತಂದರೆ, ಲಗ್ನ ಭಾವ ಲಗ್ನ ಭಾವನ ನಾವು ನೋಡಬೇಕು. ಲಗ್ನ ಭಾವ ಏನಾದರೂ ಓಕೆ ಲಗ್ನ ಭಾವ ಏನಾದರೂ ಎಂಟು ಮತ್ತು ಹನ್ನೆರಡಕ್ಕೆ ಕನೆಕ್ಟಿವಿಟಿ ಇದ್ದರೆ ಇದು ಸಮಸ್ಯೆ ಅಂತ ಅರ್ಥ. ಫಸ್ಟ್ ಥಿಂಗಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಏನು ಅಂತಂದರೆ, ಲಗ್ನ ಭಾವಕ್ಕೆ ಎಂಟು ಮತ್ತು ಹನ್ನೆರಡು ಕನೆಕ್ಟಿವಿಟಿ ಆದರೆ ಅವ್ರು ಯಾವುದೋ ಒಂದು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅಥವಾ ಅವರು ಊರು ಬಿಟ್ಟು ಹೋಗಿದ್ದಾರೆ, ಅವರು ಯಾವುದೋ ಒಂದು ಅವಮಾನಗಳನ್ನು ತಡ್ಕೊಳ್ಳೋಕ್ಕಾಗದೆ ಏನಾದರೂ ಒಂದು ಆಪತ್ತಲ್ಲಿದ್ದಾರೆ ಅಂತ ಅರ್ಥ. ಇದು ಒಂದು ವೇ ಆಫ್ ಚೆಕಿಂಗ್. ಇನ್ನೊಂದು ಏನು ಅಂತಂದರೆ, ಲಗ್ನ ಭಾವಕ್ಕೆ ಇದೇ ಲಗ್ನ ಭಾವಕ್ಕೆ ಮೂರು ಮತ್ತು ಎಂಟು ಹನ್ನೆರಡು, ಮೂರು ಎಂಟು ಹನ್ನೆರಡು ಇದ್ದರೆ ಜನ್ಮಸ್ಥಳದಿಂದ ಬಿಟ್ಟು ಬೇರೆ ಸ್ಥಳಕ್ಕೆ ಹೋಗಿದ್ದಾರೆ ಅವರು, ಅಂದರೆ ಊರು ಬಿಟ್ಟು ಹೋಗಿದ್ದಾರೆ ಅಂತ ಅರ್ಥ. ಇದನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ, ಮೂರು ಅನ್ನೋದು ಯಾಕೆ ಅಂತಂದರೆ, ಇಲ್ಲಿ ನಾಲ್ಕನೇ ಭಾವಕ್ಕೆ ಇದು ಹನ್ನೆರಡನೇ ಭಾವ, ನಾಲ್ಕನೇ ಭಾವ ಅನ್ನೋದು ಜನ್ಮಸ್ಥಳ, ಮೂರನೇ ಭಾವ ಅನ್ನೋದು ಹನ್ನೆರಡನೇ ಭಾವವಾಗಿ ಬರೋದ್ರಿಂದ ಆ ಜನ್ಮಸ್ಥಳದಿಂದ ಹೊರಗೋಗೋದು ಅಂತ ಅರ್ಥ. ಎಂಟು ಅನ್ನೋದು ಸಾಲಬಾಧೆಯಿಂದ ಅಂತ ಕರಿತೀವಿ. ಯಾಕೆ ಅಂತಂದರೆ ಆರನೇ ಭಾವ ಅನ್ನೋದು ಕೈಯಲ್ಲಿ ತೀರ್ಸೋಕ್ಕಾಗುವಂಥ ಸಾಲಗಳು ಅಂತ ಅರ್ಥ. ಇವತ್ತು ನಾವು ಯಾರ ಹತ್ರ ಆದರೂ ಒಬ್ಬರ ಹತ್ರ ಒಂದು ಹತ್ತು ಸಾವಿರ ರೂಪಾಯಿ ಸಾಲ ಇಸ್ಕೊಳ್ತೀವಿ, ನಾವು ಅದನ್ನು ಈಸಿಯಾಗಿ ತೀರಿಸ್ಬಿಡ್ಬೋದು. ಇದೇ ನಾವು ನಮಗೆ ಬರುವಂಥ ಸಂಬಳ ಬರೀ ಇಪ್ಪತ್ತು ಸಾವಿರ ಅಂತ ಇಟ್ಕೊಳ್ಳಿ, ಇವಾಗ ಹತ್ತು ಸಾವಿರ ಸಾಲ ಮಾಡ್ತೀವಿ, ಹತ್ತು ಸಾವಿರ ಕೊಡ್ಬೋದು. ನಮಗೆ ಬರುವಂಥ ಸಂಬಳ ಇಪ್ಪತ್ತು ಸಾವಿರ ಆಗಿದ್ದು ಹತ್ತು ಲಕ್ಷ ಸಾಲ ಇತ್ತು ಅಂತಂದರೆ ನಮಗೆ ಕಟ್ಟೋದಕ್ಕೆ ಆಗೋದಿಲ್ಲ. ಸೊ ಇದನ್ನು ನಾವು ಎಂಟನೇ ಭಾವ ಅಂತ ಕರಿತೀವಿ. ಅಂದರೆ ಕೈಗೆ ಮೀರಿರುವಂಥ ಸಾಲಗಳು ಮತ್ತು ಎಂಟನೇ ಭಾವದಲ್ಲಿ ಅವಮಾನ, ಕಷ್ಟ, ನೋವು, ತೊಂದರೆಗಳನ್ನು ಕೊಡುವಂಥ ಭಾವಗಳು ಎಂಟು ಹನ್ನೆರಡು ಅನ್ನೋದು. ಮೂರು ಎಂಟು ಹನ್ನೆರಡು ಇದೆ ಅಂತಂದರೆ ಊರು ಬಿಟ್ಟು ಹೋಗ್ತಾರೆ ಅಥವಾ ಅವಮಾನಗಳನ್ನು ತಡ್ಕೊಳ್ಳೋಕ್ಕಾಗದೆ ಊರು ಬಿಟ್ಟು ಹೋಗುವಂಥ ಸಾಧ್ಯತೆಗಳು ಇದೆ ಅಂತ ಅರ್ಥ. ಸೊ ಯಾವುದೇ ಕಾರಣಕ್ಕೂ ಕೂಡ ನೀವು ಕೊಟ್ಟಿರುವಂಥ ಪ್ರಶ್ನೆಗೆ, ಅಂದರೆ ಅವ್ರು ಕೊಡುವಂಥ ನಂಬರ್ಗೆ ಪ್ರಶ್ನೆಗೆ ಮೂರು ಎಂಟು ಹನ್ನೆರಡು ಅಥವಾ ಎಂಟು ಹನ್ನೆರಡು ಬರಬಾರ್ದು. ಬಂದರೆ ಅದು ಸಮಸ್ಯೆ ಇದೆ ಅಂತ ಅರ್ಥ. ಅವರು ಪ್ರಸ್ತುತ ಸಮಯಕ್ಕೆ, ಅಂದರೆ ಈಗಿನ ಸಮಯಕ್ಕೆ ಸಿಕ್ಕೋದಿಲ್ಲ ಅಥವಾ ಕಷ್ಟ ಇದೆ, ಅವರು ಬರೋದು ವಾಪಸ್ಸು ಅಂತ ಅರ್ಥ. ಅವರು ವಾಪಸ್ ಬರ್ತಾರೆ ಅನ್ನೋದಕ್ಕೆ ನಾಲ್ಕನೇ ಭಾವಕ್ಕೆ ಸಾಧಕವಾಗಿರುವಂಥ ಭಾವಗಳು ಬರಬೇಕು. ನಾಲ್ಕನೇ ಭಾವಕ್ಕೆ ಸಾಧಕವಾಗಿರುವಂಥ ಭಾವಗಳು ಯಾವ್ದ್ಯಾವುದು ಅಂತಂದರೆ ಎರಡು, ನಾಲ್ಕು, ಆರು, ಹತ್ತು ಸಾಧಕವಾಗಿರುವಂಥ ಭಾವಗಳಾಗಿರೋದ್ರಿಂದ ಅವರು ಕೊಡುವಂಥ ನಂಬರ್ಗೆ ಲಗ್ನ ಭಾವಕ್ಕೆ ನಾಲ್ಕು, ಎರಡು, ನಾಲ್ಕು, ಆರು, ಹತ್ತು ಕನೆಕ್ಟಿವಿಟಿ ಆದರೆ ಅವರು ವಾಪಸ್ ಬರ್ತಾರೆ, ಬೇಗನೆ ಬರ್ತಾರೆ ಅಂತ ಅರ್ಥ. ಕೆಲವೊಂದು ಸರಿ ಡಿಲೇ ಆಗುತ್ತೆ. ಇಲ್ಲಿ ಎರಡು, ನಾಲ್ಕು, ಆರು, ಹತ್ತನೇ ತೋರಿಸ್ತಾ ಇರ್ತದೆ, ಆದರೆ ಅವ್ರು ವಾಪಸ್ ಬರ್ತಾರಲ್ಲ, ಸ್ವಲ್ಪ ಡಿಲೇ ಆಗ್ತಾನೆ ಹೋಗುತ್ತೆ, ನಿಧಾನ ಮಾಡ್ತಾರೆ ಬರೋದಕ್ಕೆ. ಯಾತಕ್ಕೋಸ್ಕರ ಅಂತಂದರೆ ಅವರು ಕೊಟ್ಟಿರೋ ನಂಬರ್ಗೆ ಅವ್ರು ಕೊಟ್ಟಿರೋ ನಂಬರ್ಗೆ ಲಗ್ನ ಭಾವಕ್ಕೆ ಶನಿ ಏನಾದರೂ ಸಬ್ಲಾರ್ಡ್ ಆಗಿ ಬಂದಿದ್ದರೆ ಅದು ನಿಧಾನ ಗ್ರಹ, ಮಂದಗ್ರಹ ಅಂತ ಕರಿತೀವಿ. ಸೊ ಅದರಿಂದ ಅವ್ರಿಗೆ ಡಿಲೇ ಆಗುತ್ತೆ ಅಂತ ಅರ್ಥ. ಸೊ ಅವರು ಬರೋದು ನಿಧಾನ ಆಗತ್ತೆ ಅಂತ ಅರ್ಥ. ಸೊ ಗ್ರಹಕಾರಕ ಮತ್ತು ಭಾವಕಾರಕಗಳು ಈ ಎರಡನ್ನೂ ಉಪಯೋಗಿಸಿ ನೀವು ಫಲಗಳನ್ನು ತಗೊಳ್ಬೋದು. ಇದೇ ರೀತಿ ನೀವು ಒಂದು ವಸ್ತು ಕಳೆದೋಗಿದ್ರೆ, ಅಂದರೆ ಚಿನ್ನ ಕಳೆದೋಗಿದ್ರೆ, ಈಗ ಚಿನ್ನ ಅಂತ ಬಂದ ತಕ್ಷಣವೇ ಗೋಲ್ಡ್ ಅಂದರೆ ಎರಡನೇ ಭಾವಕ್ಕೆ. ಸೊ ಈ ರೀತಿ ಯಾವ ವಸ್ತು ಅಥವಾ ಯಾರಿಗೆ ಸಂಬಂಧಪಟ್ಟಿರುವಂಥ ಪ್ರಶ್ನೆನೋ ಅದನ್ನು ನೀವು ಚೆಕ್ ಮಾಡಿ ನೀವು ಈಸಿಯಾಗಿ ಉತ್ತರಗಳನ್ನು ತಗೊಳ್ಬೋದು. ಇದನ್ನು ಹೇಗೆ ಉಪಯೋಗಿಸ್ಬೇಕು ಅಂದರೆ ಭಾವಕಾರಕ ಗ್ರಹಕಾರಕಗಳ ಮುಖಾಂತರ ನೀವು ಇದನ್ನು ಉಪಯೋಗಿಸ್ಬೇಕು. ಸೊ I hope ಈ ವಿಡಿಯೋ ತುಂಬ ಚೆನ್ನಾಗಿ ನಿಮ್ಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಮತ್ತು ಲಾಸ್ಟ್ ಒಂದು ಪ್ರಶ್ನೆನೂ ಕೂಡ ಕೇಳಿದರು ಒಬ್ಬರು. ಆ ಪ್ರಶ್ನೆ ಏನು ಅಂತಂದರೆ, ಒಂದೇ ಸೆಕೆಂಡ್, ಆ ಪ್ರಶ್ನೆ ಓಪನ್ ಮಾಡ್ತಾಯಿದ್ದೀನಿ. ಸೊ ಆ ಪ್ರಶ್ನೆ ಏನು ಅಂತಂದರೆ, ಲಾಸ್ಟ್ ಟೈಮ್ ಒಂದು ಕಾಂಬಿನೇಷನ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ರೈಟ್? ಆ ಕಾಂಬಿನೇಷನ್ಸ್ ಪ್ರಕಾರ ಅವರು ತಿಳ್ಕೊಳ್ಳೋದ್ರ ಬಗ್ಗೆ ಒಂದು ಪ್ರಶ್ನೆನ ಕೇಳಿದೆ. ಅಂದರೆ ಆ ಕಾಂಬಿನೇಷನ್ಸ್ಗಳನ್ನು ಪ್ರೈಮರಿ ಹೌಸ್ದು ಕಾಂಬಿನೇಷನ್ Cuspal ಲಿಂಕಲ್ಲಿ ನೋಡಬೇಕಾ, ದಶಾಭುಕ್ತಿ ಮುಖಾಂತರ ನೋಡಬೇಕಾ ಅನ್ನೋ ಒಂದು ಪ್ರಶ್ನೆನ ಕೇಳಿದರೆ ಸರ್, ಈ ಪ್ರಶ್ನೆಗೆ ಉತ್ತರ ಏನು ಅಂತಂದರೆ ನೀವು ಎರಡೂ ಪ್ರಕಾರವನ್ನು ನೋಡ್ಬೋದು ಸರ್. ಈಗ ದಶಾಭುಕ್ತಿ ಮುಖಾಂತರ ನಿಮ್ಗೇನಾದರೂ ಈಗ ಈಗ ಇದೇ ಪ್ರಶ್ನೆ ತಗೊಳ್ತೀನಿ. ಈಗ ಒಂದು ವಸ್ ಒಂದು ವಸ್ತು ಅನ್ನೋಕ್ಕಿಂತ ಒಬ್ಬ ವ್ಯಕ್ತಿ ಕಳೆದೋಗಿದ್ದಾರೆ ಅಂತ ಇಟ್ಕೊಳ್ಳಿ ಈಗ. ಸೊ ದಶಾಭುಕ್ತಿ ಮುಖಾಂತರ ನಡೀತಾ ಇರುವಂಥ ಗ್ರಹ ಏನಾದರೂ, ಈಗ ಉದಾಹರಣೆಗೆ ಅವರಿಗೆ ಕುಜ ದಶೆ ನಡೀತಾ ಇದೆ ಅಂತ ಇಟ್ಕೊಳ್ಳಿ ಸರ್. ಅವರ ಜಾತಕದಲ್ಲಿ ಏನಾದರೂ ಕುಜಗ್ರಹ, ಓಕೆ ಕುಜಗ್ರಹ ಏನಾದರೂ ಮೂರು ಎಂಟು ಮತ್ತು ಹನ್ನೆರಡಕ್ಕೆ ಕನೆಕ್ಟಿವಿಟಿ ಆಗಿದ್ದರೆ ಪ್ರೆಸೆಂಟ್ ಟೈಮಿಗೆ ಊರು ಬಿಟ್ಟು ಹೋಗುವಂಥ ಸಾಧ್ಯತೆ ಇದೆ ಅಂತ ಅರ್ಥ ಸರ್. ಯಾವುದಾದ್ರೂ ಒಂದು ತೊಂದರೆಯಿಂದನೋ ಅಥವಾ ತಾಯಿ ಜನ್ಮಸ್ಥಳದಿಂದ ಹೊರಗೋಗುವಂಥ ಸಾಧ್ಯತೆಗಳಿದೆ ಅಂತ ಅರ್ಥ. ಸೊ ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಇದೇ ನೀವೇನಾದರೂ ಭಾವಗಳ ಮುಖಾಂತರ ನೋಡ್ತಾ ಇದ್ದೀರಾ ಅಂತಂದರೆ ಭಾವಗಳಲ್ಲಿ ನಾಲ್ಕನೇ ಭಾವಕ್ಕೇನಾದರೂ, ಓಕೆ ನಾಲ್ಕನೇ ಭಾವಕ್ಕೇನಾದರೂ ಈ ರೀತಿ ಮೂರು ಎಂಟು ಮತ್ತು ಹನ್ನೆರಡು ಬಂದರೂ ಕೂಡ ಅವರು ಊರು ಬಿಟ್ಟು ಹೋಗುವಂಥ ಸಾಧ್ಯತೆ ಇರುತ್ತೆ, ಅಥವಾ ಜನ್ಮಸ್ಥಳದಲ್ಲಿ ಇರೋದಿಲ್ಲ, ಜನ್ಮಸ್ಥಳದಲ್ಲಿ ವಾಸ ಮಾಡೋದಿಲ್ಲ ಅಂತ ಅರ್ಥ ಸರ್. ಇದೇ ಏನಾದರೂ ಲಗ್ನ ಭಾವಕ್ಕೆ ಏನಾದರೂ ಎಂಟು ಹನ್ನೆರಡು ಕನೆಕ್ಟಿವಿಟಿ ಆಗಿದ್ದರೆ, ಓಕೆ ಸೊ ಈ ರೀತಿ ಲಗ್ನದಲ್ಲೇ ಸಮಸ್ಯೆ ಇದೆ ಅಂತ ಅರ್ಥ ಅವರಿಗೆ. ಸೊ ಈ ರೀತಿ ಲಗ್ನದಿಂದ ಅಂದರೆ ಭಾವಗಳ ಮುಖಾಂತರನೂ ನೀವು ನೋಡ್ಬೋದು, ದಶಾಭುಕ್ತಿ ಮುಖಾಂತರನೂ ನೀವು ನೋಡ್ಬೋದು. ಈಸಿ ಸರ್ ನಿಮ್ಗೆ ಅದನ್ನು ಅರ್ಥ ಮಾಡ್ಕೊಳ್ಳೋದು. ಸೊ ಈಗ ನೋಡಿ, ಇದೇ ಕಾಂಬಿನೇಷನ್ಸ್ನೇ ತೋರಿಸ್ತೇನೆ ಈಗ ನೋಡಿ. ಓಕೆ ಓಕೆ ಇಲ್ಲಿದೆ ನೋಡಿ, ರನ್ ಅಂತ ಹಾಕಿದ ತಕ್ಷಣವೇ ಬಂತು, running away from leaving place ಅಂತ ಬಂತು. ಸೊ ಅಂದರೆ ಇರೋ ಸ್ಥಳದಿಂದ ಹೋಗುವಂಥದ್ದು, ಬೇರೆ ಜಾಗಕ್ಕೆ ಅಥವಾ ಬೇರೆ ಊರಿಗೆ ಹೋಗುವಂಥದ್ದು. ಸೊ ಈ ಥರ ಆಗೋದು ಯಾವಾಗ ಅಂದರೆ ಲಗ್ನ ಭಾವ. ಲಗ್ನ ಅನ್ನೋದು ಯಾಕೆ ತೊಗೊಳ್ತಾ ಇದೆ ಅಂದರೆ ಒಬ್ಬ ವ್ಯಕ್ತಿ ಅನ್ನೋದು ಲಗ್ನ ಭಾವಕ್ಕೆ ಸೇರುತ್ತೆ. ಈಗ ನಾನು ಅನ್ನೋದು ಒಂದು ಲಗ್ನ. ಸೊ ಲಗ್ನ ಭಾವ ಎಂಟು ಮತ್ತು ಹನ್ನೆರಡಕ್ಕೆ ಕನೆಕ್ಟಿವಿಟಿ ಆದರೆ ಇದು ಪ್ರೈಮರಿ ಹೌಸು. ಸೊ ನಿಮ್ಗೆ ಅರ್ಥ ಆಗ್ತಾ ಇದೆ ಅನಿಸುತ್ತೆ ನಾನು ಹೇಳೋದು, ಇದು ಪ್ರೈಮರಿ ಹೌಸು. ಸೊ ಲಗ್ನ ಭಾವ ಎಂಟು ಮತ್ತು ಹನ್ನೆರಡಕ್ಕೆ ಕನೆಕ್ಟಿವಿಟಿ ಆದರೆ ಇರೋ ಜಾಗದಿಂದ, ಅಂದರೆ ಅವರು ವಾಸಿಸ್ತಾ ಇರುವಂಥ ಸ್ಥಳದಿಂದ ಬೇರೆ ಜಾಗಕ್ಕೆ ಹೋಗುವಂಥದ್ದು, ಹೊರಟೋಗುವಂಥದ್ದು. ಅದೇ ರೀತಿ ರನ್ನಿಂಗ್ ಅವೇ ಫ್ರಮ್ ನೇಟಿವ್ ಅಂತ ಇದೆ ನೋಡಿ, ಜನ್ಮಸ್ಥಳದಿಂದ ಬೇರೆ ಊರಿಗೆ ಹೋಗುವಂಥದ್ದು ಅಂತ ಬಂದಾಗ ಮೂರು ಎಂಟು ಹನ್ನೆರಡು ಕನೆಕ್ಟಿವಿಟಿ ಆದರೆ ಲಗ್ನ ಭಾವಕ್ಕೆ ಬೇರೆ ಊರಿಗೆ ಹೋಗ್ಬಿಡ್ತಾರೆ. ಸೊ ಈ ರೀತಿ ನೀವು ಅದನ್ನು ತಗೊಳ್ಬೇಕು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಂದರೆ ದಿಢೀರಂತ ಕಾಣೆ ಆಗಿಬಿಡುವಂಥದ್ದು, ಎಸ್ಕೇಪ್ ಆಗಿಬಿಡೋದು ಎಲ್ಲಾದರೂ ಒಂದು ಕಡೆ. ಸೊ ಅದೇನು ಅಂತಂದರೆ ದಿಢೀರಂತ ನಡೆಯುವಂಥ ಘಟನೆ ಅಂದರೆ ಎಂಟು ಎಂಟನೇ ಭಾವ ಮೂರು ಮತ್ತು ಹನ್ನೆರಡಕ್ಕೆ ಕನೆಕ್ಟಿವಿಟಿ ಆದರೆ ದಿಢೀರಂತ ಕಾಣೆ ಆಗಿಬಿಡ್ತಾರೆ. ಸೊ ಇದು ಯಾವಾಗ ಅಂತಂದರೆ ಎಂಟನೇ ಭಾವದ ದಶೆನೇ ನಡೀತಾ ಇದ್ದರೆ ಆಗತ್ತೆ ಅಂತ ಅರ್ಥ ಸರ್.
ಎಂಟನೇ ಭಾವದ ದಶೆನೇ ನಡೀತಾ ಇದೆ ಅಂತಂದರೆ ಎಂಟನೇ ಭಾವದ ಸಬ್ಲಾರ್ಡ್ ಆಗಿರುವಂಥ ಗ್ರಹದ ದಶಾಭುಕ್ತಿ ನಡೀತಾ ಇರಬೇಕು ಅವರಿಗೆ. ಈಗ ಉದಾಹರಣೆಗೆ ಎಂಟನೇ ಭಾವಕ್ಕೆ ಗುರು ಸಬ್ಲಾರ್ಡು, ಗುರುನು ಎಂಟು ಮೂರು ಹನ್ನೆರಡಕ್ಕೆ ಅಂದರೆ ಮೂರು ಹನ್ನೆರಡಕ್ಕೆ ಕನೆಕ್ಟಿವಿಟಿ ಆಗಿರುತ್ತೆ. ಸೊ ಅವಾಗ ಆಗುತ್ತೆ ಸರ್. ಲಗ್ನ ಭಾವದ ದಶೆನೇ ನಡೀತಾ ಇದೆ ಅಂತಂದರೆ ಲಗ್ನ ಭಾವ ಉದಾ ಉದಾಹರಣೆಗೆ ಶುಕ್ರ ಅಂತ ತಗೊಳ್ಳಿ, ಶುಕ್ರ ಗ್ರಹ ಎಂಟು ಮತ್ತು ಹನ್ನೆರಡಕ್ಕೆ ಕನೆಕ್ಟ್ ಆಗಿದ್ರು ಆಗುತ್ತೆ ಸರ್. ಸೊ ಈ ರೀತಿ ಅದರದೇ ಭಾವಗಳ ಮುಖಾಂತರ ನೋಡ್ಬೋದು, ಗ್ರಹಗಳ ಮುಖಾಂತರನೂ ನೀವು ನೋಡ್ಬೋದು ಸರ್. ಏನೂ ತೊಂದರೆ ಇಲ್ಲ. ನಮ್ಮಷ್ಟು ಈಸಿಯಾಗಿ ಕೆ ಪಿ ಜ್ಯೋತಿಷ್ಯನ ಯಾರಾದರೂ ಮಾಡಿದಾರಾ ಅಂತಂದರೆ ಖಂಡಿತ ಇಲ್ಲ ಸರ್. ನೀವು ಈಸಿಯಾಗಿ ನಮ್ಮ ಆ್ಯಪನ್ನು ಉಪಯೋಗಿಸಿ ನೀವು ಫಲಗಳನ್ನು ತಗೊಳ್ಬೋದು. ಓಕೆನಾ? ಸೊ I hope ಇದು ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಪ್ರಶ್ನೆಗಳಿತ್ತು ಅಂತಂದರೆ ಕಮೆಂಟಲ್ಲಿ ಹಾಕಿ ನಾನು ತಿಳಿಸ್ಕೊಡ್ತೇನೆ ಅದನ್ನು. Thank you so much ಎಲ್ಲರಿಗೂ ಕೂಡ. Thank you, ಧನ್ಯವಾದಗಳು.